ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಸುರೇಬಾನ್ಹ ಸ್ಥಳೀಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಶಿವಪೇಠ ಗ್ರಾಮದಲ್ಲಿ ವ್ಯಕ್ತಿ ಓರ್ವ ಗಾಂಜಾ ಗಿಡವನ್ನ ಬೆಳೆದಿದ್ದಾನೆ ಅಂತ ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿ ಹತ್ತು ಹಸಿ ಗಾಂಜಾ ಗಿಡವನ್ನ ವಶಪಡಿಸಿಕೊಂಡ ಘಟನೆ ಸೋಮವಾರ ಸಾಯಂಕಾಲ ಬೆಳಕಿಗೆ ಬಂದಿದೆ. ಬಂಧಿತ ಆರೋಪಿ ಬಸಲಿಂಗಪ್ಪ ಸಿದ್ದಪ್ಪ ಮೇಟಿ, ಅರವತ್ತೇಳು, ನಿವೃತ್ತ ತೋಟಗಾರಿಕೆ ಇಲಾಖೆ ನಿವೃತ್ತ ಗಾರ್ಡನ್ ಅಂತ ತಿಳಿದು ಬಂದಿದೆ. ಮನೆಯ ಪಕ್ಕದಲ್ಲಿ ಎರಡು ಕೆಜಿ ಗಾಂಜಾ ಗಿಡ ಬೆಳೆದಿದ್ದ ಖಚಿತ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಪೊಲೀಸರು ದಾಳಿ ಮಾಡಿ ಆರೋಪಿಯನ್ನ ವಶಕ್ಕೆ ಪಡೆದಿದ್ದಾರೆ. ಈ ವೇಳೆ ಮಾಹಿತಿ ತಿಳಿದ ಮೇರೆಗೆ ರಾಮದುರ್ಗ ಸಿಪಿಐ ವಿನಾಯಕ ಬಡಿಗೇರ್ ಹಾಗೂ ಸುರೇಬಾನ್ ಪಿಎಸ್ಐ ಎಸ್ಎಚ್ ಪವಾರ್, ಸಿಬ್ಬಂದಿ ಪಿಕೆ ವಾಲಿಕಾರ್, ಡಿಎಂ ಮರ್ಲಿಂಗನವರ್, ಎಸ್ಎಂ ಕರಿಕಟ್ಟಿ, ಉಪ ತಹಸೀಲ್ದಾರ್ ಶಿವಪ್ಪ ಮಡಿವಾಳರ್, ಜಿ ರವಿಕುಮಾರ್ ಹಾಜರಿದ್ದರು. ಇವನು ತನ್ನ ಮನೆಯ ಪಕ್ಕದಲ್ಲಿ ಹಲವಾರು ರೀತಿಯ ಗಿಡವನ್ನ ಬೆಳೆಸಿರ್ತಾನೆ. ಬೆಳೆಸಿರುವ ಗಿಡಗಳ ಜೊತೆಗೆ ಅಂದಾಜು ಹತ್ತು ಗಾಂಜಾ ಗಿಡವನ್ನ ಬೆಳೆದಿರ್ತಾನೆ. ಅಂದಾಜು ಮೌಲ್ಯ ಹತ್ತರಿಂದ ಹದಿನೈದು ಸಾವಿರದ್ದು ಅಂತ ತಿಳಿದು ಬಂದಿದೆ. ಈ ಪ್ರಕರಣ ಸುರೇಬಾನ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. Somashekara Nayak, Ssarkar News.